ಮಾಸ್ತಿ ಸಿನಿಮಾ ಬರಹಗಾರರು ನನ್ನ ಜೊತೆ ಈಗ ಮಾತನಾಡೋದಕ್ಕೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ sir.
Sir, S L Bhairappa ಅವ್ರ ಬಗ್ಗೆ ಅವರಿಲ್ಲ ಅಂತೇಳಿ ಬಹುಶಃ ಸುದ್ದಿ ನಿಮಗೂ ಕೂಡ ಗೊತ್ತಾಗಿದೆ. ಮೊದಲಿಗೆ ಏನು ಹೇಳ್ತೀರಿ, ಹೇಗೆ ಸ್ಮರಿಸ್ತೀರಿ?
ಸರ್, ಆದರೆ ಒಂದು ಕಾರ್ ಮೋಡ ಕವಿದಿದೆ ಅಂತಾನೆ ಹೇಳ್ಬೋದು.
ಹ್ಮ್
ಯಾಕೆಂದ್ರೆ ಅವ್ರ ಬಗ್ಗೆ ನಾವು ಮಾತಾಡೋದು ತುಂಬಾ ಸಣ್ಣವರಾಗ್ತೀವಿ.
ಹ್ಮ್
ಆ ಒಳ್ಳೆ ಸಾಹಿತಿ ಇವತ್ತು ನಮ್ಮ ಜಗತ್ತು ಕಳ್ಕೊಂಡಿದೆ.
ಕನ್ನಡ ಸಾರಸ್ವತ ಲೋಕ ಬರಿದಾಗ್ಬಿಡ್ತು ಅಂತ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ಯಾಕೆಂದ್ರೆ ಅವ್ರ ಅಕ್ಷರಗಳಲ್ಲಿ ಅವ್ರು ಯಾವತ್ತೂ ಜೀವಂತ.
ಹ್ಮ್
ಆ ಪುಸ್ತಕಗಳಾಗಿ ಅವರು ಸದಾ ಜೀವಂತವಾಗಿರುವಂತ ವ್ಯಕ್ತಿ.
ನಿಜ.
ಇವತ್ತು ಇಹಲೋಕ ತ್ಯಜಿಸಿದ್ದಾರೆ.
ಹ್ಮ್
ಆ ಎಷ್ಟು ಅವ್ರ ಬಗ್ಗೆ ಆ, ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಇದು ದೇಹ ಹೋದ್ರೂನು ಅಕ್ಷರಗಳ ಮೂಲಕ ಜೀವಂತವಾಗಿರೋದಕ್ಕೆ ಭೈರಪ್ಪ ಅವರು ಸಾಕ್ಷಿ.
ಹೌದು, one of the best example.
ಆ ಒಂದು ಹೌದು, ಇವತ್ತು ನಾವು ಮೈಸೂರಿಗೆ ಹೋಗ್ತೀವಿ ಅಂದ್ರೆ ಆ ಅಲ್ಲೊಂದು ಪೆನ್ ಇದೆ ಅಂತಾನೆ ಹೋಗೋದು.
ಹ್ಮ್
ಅಲ್ಲಿಂದ ಆ ಪೆನ್ನಿಂದ ಅಕ್ಷರಗಳು ಮೂಡುತ್ತೆ ಅನ್ನೋ ಒಂದು ಭರವಸೆ ಇತ್ತು.
ಹ್ಮ್
ಮತ್ತೆ ತುಂಬಾ ದೊಡ್ಡ ಸಾಧಕರನ್ನ ಕಳ್ಕೊಂಡಿದೆ ಇವತ್ತು ಸಾಹಿತ್ಯ ಲೋಕ.
ನಿಜ.
ಆ ನಿಜಕ್ಕೂ ಬೇಸರದ ಸಂಗತಿ. ಬಟ್ ಎಲ್ಲೋ ಒಂದು ಕಡೆ ಆ ಅಂದ್ರೆ ಈ ಹಿರಿಯರು ಹೇಳ್ತಾರೆ, ಅಂದ್ರೆ ಒಂದು ಒಳ್ಳೆ ಸಾವು ಬರ್ಲಿ ಅಂತ.
ನೀವು ನೀವು ಕೊ ಹ್ಮ್ ಹ್ಮ್ ಹ್ಮ್
ಅಂದ್ರೆ ಒಳ್ಳೆ ಸಾವು ಅನ್ನೋದಿದೆಯಲ್ಲ, ಅದು ತುಂಬಾ ದೊಡ್ಡ ಮಾತು ಸರ್.
ಹೌದು.
ಎಲ್ಲೋ ಹಾಸ್ಪಿಟಲ್ ಅಲ್ಲಿ ಇದ್ರಂತೆ, ಆಗ್ತಿಲ್ವಂತೆ, ಆ ಈ ಮಾತುಗಳೆಲ್ಲದಕ್ಕೂ ಮೀರಿ ಆ ಒಂದು ಇದು ಆಗೋದು ಅಂದ್ರೆ ಅಂತ್ಯ ಕೂಡ ಶುಭ್ರವಾಗಿ ಆಗೋದಿದೆಯಲ್ಲ ಸರ್, ಅದು ತುಂಬಾ ದೊಡ್ಡ ಮಾತು. ಅದು ಅದಾಗಿದೆ ಸರ್.
ಹ್ಮ್ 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 ನೀವು ನೀವು ಅವ್ರನ್ನ ಕೊನೆ ಬಾರಿ ಭೇಟಿ ಮಾಡಿದ್ದು ಅದ್ರ ಬಗ್ಗೆ ಹೇಳೋದಾದರೆ ಯಾವಾಗ ಭೇಟಿಯಾಗಿದ್ರಿ?
ಸರ್? ಅಂದ್ರೆ ಅಂತ ಒಂದು ಅವಕಾಶ ಸಿಗ್ಲಿಲ್ಲ, ಆದ್ರೆ ಅವ್ರ ದರ್ಶನ ಅಂತೂ ಆಗಿತ್ತು. ಒಂದು ಒಂದು ಕಾರ್ಯಕ್ರಮದಲ್ಲಿ ಅವ್ರನ್ನ ನೋಡಿ, ಅಂದ್ರೆ ಆ ತೇಜಸ್ ಇತ್ತಲ್ಲ ಸರ್ ಆ ಮುಖದಲ್ಲಿ, ಆ ಅಂದ್ರೆ ಅವ್ರು ಮೌನವಾಗಿದ್ರು ಏನೋ ನುಡಿದಂತೆ ಭಾಸವಾಗೋದು.
ಹ್ಮ್ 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 ಹ್ಮ್
ಅಂದ್ರೆ ಅಷ್ಟು ಪ್ರಜ್ವಲಿಸೋದು ಅವರ ಅಕ್ಷರಗಳು.
ಹ್ಮ್
ಆ ಇದು ಆ ನೀವು ಹೇಳ್ದಂಗೆ ಆ ಒಂದು ಒಂದು ಇದು ಕಳ್ಕೊಂಡಿದೀವಿ ಸರ್, ರತ್ನ.
ನಿಜ.
ಹ್ಮ್ ಹಾ ಸರ್.
ಆಮೇಲೆ ಅವರು ಅವ್ರ ಕಾದಂಬರಿಗಳ ಬಗ್ಗೆ ಹೇಳೋದಾದರೆ ನಿಮಗೆ ಭಾಳ ಇಷ್ಟ ಆಗಿದ್ದು, ಆಮೇಲೆ ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ?
ಆ, ಅದೇ ಹೇಳಿದ್ನಲ್ಲ ಸರ್, ಅವ್ರದ್ದು Parva ತುಂಬಾ ಗಾಢವಾಗಿದ್ದಂತಹ ಇದು.
ಹ್ಮ್
ಆ, ಆಮೇಲೆ ಅವ್ರ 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 ಕಾದಂಬರಿಗಳು ಇದನ್ನೆಲ್ಲ ಮೀರಿ ಅವರು ಮೈಕ್ ಮುಂದೆ ನಿಂತಾಗ ಇಲ್ಲ ಒಂದು ಯಾವ್ದೋ ಒಂದು ಸಭೆಯಲ್ಲಿ ಮಾತಾಡ್ತಿದ್ದಾಗ ಆ ಯಾರೂನು ಅಂದ್ರೆ ಆ ಆ ತೂಗೋದಿದೆಯಲ್ಲ, ಅವ್ರ ಮಾತುಗಳಿಗೆ ತಲೆದೂಗೋದಿದೆಯಲ್ಲ, ಆ, ಅಂದ್ರೆ ಒಂದು ಗಾಂಭೀರ್ಯ.
ಹ್ಮ್ ಹೌದು,
ಅವ್ರು ಮಾತಾಡ್ತಿದ್ದಾರೆ, ಅವರು ಏನೋ ಹೇಳ್ತಿದ್ದಾರೆ ಅಂದಾಗ ಅದು ಕೇಳುವಿಕೆ ಇದೆಯಲ್ಲ, ಆ ಅದಕ್ಕೊಂದು ಗಾಂಭೀರ್ಯ ತುಂಬಿದಂತಹ ಸಾಹಿತಿ.
ಹ್ಮ್ ಹ್ಮ್ ಹ್ಮ್
ಆ ಮತ್ತೆ ಇವತ್ತಿಗೂ ನಾಡಿನ ಹೆಮ್ಮೆ ಅಲ್ವಾ ಸರ್ ಇವ್ರುಗಳೆಲ್ಲ.
ಹೌದು.
ಆ ಎಲ್ಲಾರ್ನು ಅಂದ್ರೆ ಹಿರಿಯರು ಅವರು ತಮ್ಮ ಬದುಕನ್ನ ಆ, ಸಾರ್ಥಕತೆಯಲ್ಲಿ ಕಳೆಯೋದಿದೆಯಲ್ಲ, ಅದು ನಿಜಕ್ಕೂ ಆದರ್ಶ ಯುವಕರಿಗೆ.
ಹ್ಮ್ ಹ್ಮ್
ಆ ನಾಳೆ ದಿನ ಬರೋ ಅಂತ ಇವ್ರಿಗೆ, ಅಂದ್ರೆ ಸಾಹಿತ್ಯ ಲೋಕಕ್ಕೆ ಹೆಜ್ಜೆ ಇಡೋರ್ಗೆ, ಆ, ಇವ್ರ ಹೆಜ್ಜೆ ಗುರುತುಗಳೇ ಆ ದಾರಿದೀಪ ಸರ್.
ಹೌದು. ಹ್ಮ್ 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 ಕೊನೆ ಕೊನೆಯದಾಗಿ ಓದುಗ ಅಭಿಮಾನಿಗಳಿಗೆ ಎಲ್ರಿಗೂ ಏನಾದರೂ ಹೇಳಬೇಕು ಅಂತಂದರೆ?
ಅಂದ್ರೆ ಒಂದೇ ಸರ್, ಈಗ ಯಾವತ್ತೂ ಆ, ಗಾಂಧೀಜಿಯವರು ಬಗ್ಗೆ ಹಿಂಗೆ ಕೇಳ್ತಾಗ ಗಾಂಧೀಜಿಯವರು ಬದುಕಿದ್ದಾಗೆ ಕೇಳ್ತಾರೆ.
ಹ್ಮ್
ಆ ಯಾರೋ ಒಬ್ರು ಹೇಳ್ತಾರೆ, ಈ ಅಂದ್ರೆ ಏನ್ ಹೇಳ್ಬೇಕು ಅಂತೀರಿ ಯೂತ್ಸ್ಗೆ ಅಂತ ಹೇಳಿದಾಗ ನನ್ನ ಬದುಕೇ ನನ್ನ ಸಂದೇಶ ಅನ್ನೋ ಒಂದು ಮಾತು ಹೇಳಿರ್ತಾರೆ.
ಹ್ಮ್
ಸೊ ಆ ತರ ನಾವು ಭೈರಪ್ಪ ಅವ್ರ ಬಗ್ಗೆ ಈಗ ತಾವು ಇನ್ನೊಬ್ರು ಕೇಳಿದಾಗ ಅವರ ಅಕ್ಷರಗಳು, ಅವ್ರ ಬದುಕೇ ಅವರ ಸಂದೇಶ ಸರ್.
ಹ್ಮ್ ಹ್ಮ್ ಸ್ಫೂರ್ತಿ ಎಲ್ರಿಗೂ.
ಹೌದು, ನಿಜಕ್ಕೂ sir. Hmm.
Thank you thank you Masti ಅವರೇ, Guarantee News ಜೊತೆ ಮಾತನಾಡಿದ್ದಕ್ಕೆ.